ಈಗ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಆ, ಹೊಸ ಸ್ನೇಹ ಆಗಿ ಜನರ ಮುಂದೆ ಬರ್ತಾ ಇದ್ದೀರಾ, ಇದ್ರ ಬಗ್ಗೆ ಹೇಳಿ.
ಹಾ, ತುಂಬ ಖುಷಿ ಇದೆ. ನನಗೆ ಇದು ಹೊಸ ಎಕ್ಸ್ಪೀರಿಯನ್ಸ್ ಕೂಡ. ನಾನು ಇದಕ್ಕೂ ಮುಂಚೆ ಕ್ಯಾಮ್ರಾಗಿ ಕ್ಯಾಮ್ರಾಗೆ ಅಂತ ಆ್ಯಕ್ಟ್ ಮಾಡಿದ್ದಿಲ್ಲ.
ಹ್ಮ್
ಮೂಲತಃ ರಂಗಭೂಮಿಯವಳು, ಸ್ಟೇಜ್ ಮೇಲೆ ಆ್ಯಕ್ಟ್ ಮಾಡಿ ಗೊತ್ತಿತ್ತು. ಸೊ ನನಗೆ ಕಲೀಲಿಕ್ಕೆ ತುಂಬ ಒಳ್ಳೆ ಅವಕಾಶ ಅಂತ ನಾನು ಫಸ್ಟ್ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ, ನನ್ನ ಹೆಸರು ಅಪೂರ್ವ ನಾಗರಾಜ್ ಅಂತ.
ಹ್ಮ್
ಮೂಲತಃ ಚನ್ನರಾಯಪಟ್ಟಣ, ಹಾಸನ ಜಿಲ್ಲೆಯವಳು.
ಹ್ಮ್
ಈಗ ಬೆಂಗಳೂರಿಗೆ ಬಂದು ಒಂದು ಹತ್ತು ವರ್ಷ ಆಗಕ್ಕೆ ಬಂದಿದೆ, ಹತ್ತು ವರ್ಷ ಆಗಿದೆ, ಸಾರಿ ಹತ್ತು ವರ್ಷ ಆಗಿದೆ.
ಹ್ಮ್
ಶುರು ಮಾಡಿದ್ದು ಭರತನಾಟ್ಯದಿಂದ.
ಹ್ಮ್
ಚಿಕ್ಕ ವಯಸ್ಸಿಂದ ಭರತನಾಟ್ಯ ಅಭ್ಯಾಸ ಮಾಡ್ತಾ ಇದ್ದೀನಿ, ಕಲಿತಾ ಇದ್ದೀನಿ, ಇನ್ನೂ ಕಲಿತಾನೇ ಇದ್ದೀನಿ. ಭರತನಾಟ್ಯದಿಂದ ಶುರು ಮಾಡಿ ನೆಕ್ಸ್ಟು ಈಗ ನಾನು ಬಿ ಎ ಮಾಡಬೇಕಿದ್ರೆ ಕ್ರೈಸ್ಟ್ ಯೂನಿವರ್ಸಿಟಿಲಿ ಒಂದು ಕೋರ್ಸ್ ಇದೆ, ಪರ್ಫಾರ್ಮಿಂಗ್ ಆರ್ಟ್ಸು, ಇಂಗ್ಲೀಷು ಮತ್ತು ಸೈಕಾಲಜಿ, ಟ್ರಿಪಲ್ ಮೇಜರ್ಸ್ ಬಿ ಎದಿದೆ. ಸೊ ಅದರಲ್ಲಿ ಪರ್ಫಾರ್ಮಿಂಗ್ ಆರ್ಟ್ಸಲ್ಲಿ ಮೂರು ಸಬ್ಜೆಕ್ಟ್ ಡಿವಿಷನ್ ಇದೆ, ಕರ್ನಾಟಿಕ್ ಮ್ಯೂಸಿಕ್ಕು, ಭರತನಾಟ್ಯಮು ಮತ್ತು ಥಿಯೇಟರು. ಕರ್ನಾಟ್ ಅಂದರೆ ಮ್ಯೂಸಿಕ್ ನನಗೆ ಸಂಗೀತ ಅಮ್ಮ ಚಿಕ್ಕ ವಯಸ್ಸಲ್ಲೇ ಪರಿಚಯ ಅಂತೂ ಮಾಡಿಸಿದ್ರು, ಬಟ್ ಅಷ್ಟು ಇಂಟ್ರೆಸ್ಟ್ ಇಲ್ಲ ನನಗೆ. ವೋಕಲ್ಸ್ ನನಗೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಭರತನಾಟ್ಯ ಆಚೆ ಕೂಡ ಕಲಿತಾ ಇದ್ದಿದ್ದ ಕಾರಣ ಹೊಸದೇನಾದರೂ ಪ್ರಯತ್ನ ಮಾಡೋಣ ಅಂತ ಹೇಳಿ ಥಿಯೇಟರ್ ಆಪ್ಟ್ ಮಾಡ್ಕೊಂಡಿದ್ದೆ ಮೇಜರ್ ಆಗಿ. ಸೊ ಅಲ್ಲಿಂದ ನಂದು ರಂಗಭೂಮಿ ಕಲಿಕೆ ಶುರು ಆಯಿತು, ಟೂ ತೌಸಂಡ್ ಸೆವೆಂಟೀನ್ ಇಂದ ಶುರುವಾಗಿದ್ದು. ಅದಾದ ನಂತರ ನಾನು ಗ್ರ್ಯಾಜುಯೇಟ್ ಆದೆ ಟ್ವೆಂಟಿ ಟ್ವೆಂಟಿನಲ್ಲಿ. ನಂತರ ಹಲವು ಡೈರೆಕ್ಟರ್ಸ್ ಜೊತೆ, ನಿರ್ದೇಶಕರು ಯಾರ್ಯಾರಿದ್ದಾರೆ ಅವ್ರ ಜೊತೆ ಕೆಲಸ ಮಾಡೋಕ್ಕೆ ಶುರು ಮಾಡಿದೆ ರಂಗಭೂಮಿಯಲ್ಲಿ. ಮೊದಲನೇದಾಗಿ ಪ್ರೊಡಕ್ಷನ್ ಹೌಸ್ ಬಗ್ಗೆ ತುಂಬ ಒಳ್ಳೆ ಒಪಿನಿಯನ್ ಇತ್ತು. ಹಾಗೆ ಅರುಣ್ ಜಗದೀಶ್ ಅವ್ರ ಬಗ್ಗೆ ತುಂಬ ಗೌರವ ಮತ್ತು ಅಡ್ಮಿರೇಷನ್ ಇದೆ. ಅಂದರೆ ಎಷ್ಟು ಒಳ್ಳೊಳ್ಳೆ ಸೀರಿಯಲ್ಸ್ ನಡೆಸ್ಕೊಟ್ಟಿರೋ ಡೈರೆಕ್ಟರ್ ಅನ್ನೋದಿದೆ. ಸೊ ಹಾಗಾಗಿ ಅವಕಾಶ ಇದೆ ಅಂತ ನನಗೆ ಆ ಪೋಸ್ಟಿಂದ ಗೊತ್ತಾದ ತಕ್ಷಣ ನೋಡು ಅಪ್ಲೈ ಮಾಡೋಣ ಏನಾಗತ್ತೆ ನೋಡ್ಲಿ ಅನ್ನೋದಿತ್ತು. ಯಾಕಂದ್ರೆ ತುಂಬಾ ಜನ ಅವತ್ತು ಆಡಿಷನಿಗೆ ಹೋದಾಗ ಕೂಡ ತುಂಬಾ ಜನ ಬಂದಿದ್ರು. ಸೊ ಎಕ್ಸ್ಪೆಕ್ಟೇಷನ್ಸ್ ಇರ್ಲಿಲ್ಲ, ಪ್ರಯತ್ನ ಮಾಡೋಣ ಅಂತ. ಅವತ್ತು ಆಡಿಷನ್ ಅಲ್ಲಿ ಸರ್ ನನಗೆ ಎಷ್ಟು ಸತಿ ತಿದ್ದಿದಾರೋ ಅವತ್ತೇನೆ ಅಬ್ಬಾ ಈ ತರ ಡೈರೆಕ್ಟರ್ ಜೊತೆ ಕೆಲಸ ಮಾಡಬೇಕು ಅನ್ನೋದು ಒಂದಿತ್ತು, ಒಂದ್ ಮೊನಲಾಗ್ ಇತ್ತು. ಅದರಲ್ಲಿ ಸರ್ ಒಂದೊಂದ್ ಲೈನಿಗೂ ಎಲ್ಲಿ ಕಾಮ, ಎಲ್ಲಿ ಫುಲ್ ಸ್ಟಾಪ್, ಯಾವ ಲೈನಿಗೆ ಯಾವ ಎಮೋಷನ್ ಎಲ್ಲಾವುದು ಎಕ್ಸ್ಪ್ಲೇನ್ ಮಾಡಿ ಆಡಿಷನ್ಸ್ ಮಾಡ್ತಾ ಇದ್ರು. ಎಷ್ಟು ಚೆನ್ನಾಗಿ ಅಂದ್ರೆ ಗೈಡ್ ಮಾಡ್ತಾರೆ, ಅವ್ರಿಗೆ ಪಾತ್ರದಲ್ಲಿ ಏನ್ ಬೇಕು ಅನ್ನೋದು ಎಷ್ಟು ಚೆನ್ನಾಗಿ ತೆಗಿಸ್ತಾ ಇದ್ದಾರೆ ಒಬ್ಬ ನಟನಿಂದ ನಟಿಯಿಂದ ಅನ್ನೋದು ತುಂಬಾ ಅಡ್ಮಿರೇಷನ್ ಇದ್ರಲ್ಲಿ ಇದ್ದೆ ನಾನು. ಓ ಸರ್ ಡೈರೆಕ್ಷನ್ ಎಷ್ಟು ಚೆನ್ನಾಗಿದೆ ಅಲ್ವಾಪ್ಪ ಅಂತ. ಸೊ ಸಿಕ್ಕಿದ ತಕ್ಷಣ ಮೊದಲನೇದಾಗಿ ನಂಬಕ್ಕಾಗಿರ್ಲಿಲ್ಲ. ಅದಾದ್ಮೇಲೆ ಇಲ್ಲ, ಮಾರನೇ ದಿನ ಲುಕ್ ಟೆಸ್ಟ್ ಅಂದಾಗ ಓಕೆ ಲುಕ್ ಟೆಸ್ಟಿಗೂ ಇನ್ನೊಂದಿಬ್ರು ಬರ್ತಾರೆ, ಕಡೆಗೆ ಲುಕ್ ಟೆಸ್ಟ್ ಎಲ್ಲ ಆದ್ಮೇಲೆ ಫೈನಲ್ ಆಗತ್ತೇನೋ ಅನ್ನೋದ್ರಲ್ಲೇ ಇದೆ. ಲುಕ್ ಟೆಸ್ಟ್ ಎಲ್ಲ ಆದ್ಮೇಲೂ ಅದು ಒಂದು ಹಿಂಜರಿಕೆ ಇತ್ತು. ಯಾಕಂದ್ರೆ ಮೊದಲನೇ ಸೀರಿಯಲ್, ಮೊದಲನೇ ಸತಿ ಕ್ಯಾಮ್ರಾನ ಫೇಸ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು. ಆ ಇಷ್ಟು ದೊಡ್ಡ ಧಾರಾವಾಹಿ, ಜೊತೆಲಿರೋರು ಉಮಾಶ್ರೀ ಅಂತವ್ರು, ಸ್ಕ್ರೀನ್ ಶೇರ್ ಮಾಡ್ಬೇಕಿದ್ರೆ ಅವ್ರ ಎದುರಿಗೆ ನಿಲ್ಲೋ ಯೋಗ್ಯತೆ ಇರಬೇಕು ಮೊದಲನೇದಾಗಿ. ಸೊ ತುಂಬಾ ಹೆದರಿದ್ದೆ. ಅದಾದ್ಮೇಲೆ serial T R P number one ಅಲ್ಲಿ ಇರ್ಬೇಕಿದ್ರೆ ನಾವು ಜಾಯಿನ್ ಆದ್ರೂನು ಆ ಆ ಇದನ್ನ ನಾವು ಮ್ಯಾಚ್ ಮಾಡೋ ಹಾಗಿರ್ಬೇಕು. ಹಾಗಾಗಿ ಪ್ರಯತ್ನ ತುಂಬಾ ಇದೆ, ಮಾಡ್ಬೇಕು, ಓ ಮಾಡ್ತೀನಿ, ಇನ್ನ ನಾನು ಕಲಿಯೋದ್ರಲ್ಲೇ ಇದ್ದೀನಿ, ನಾನು ಸೀರಿಯಲಿಗೆ ಪೂರ್ತಿ ಅಡ್ಜಸ್ಟ್ ಆಗಿದ್ದೀನಿ ಅಂತ ನಾ ಹೇಳೋದಕ್ಕಾಗೋದಿಲ್ಲ, ಯಾಕಂದ್ರೆ ಇವಾಗ ಶುರು ಮಾಡಿರೋದು ನಾ ಹೇಳ್ದ ಹಾಗೆ. ಸೊ ಇನ್ನ ಪ್ರಯತ್ನದಲ್ಲೇ ಇದ್ದೀನಿ. ಎಲ್ಲೋ ಅಂದ್ರೆ ನಾನು ಆ ರೀತಿ ಮಾಡ್ಬೇಕು, ನಾನು ಈ ರೀತಿ ಮಾಡ್ಬೇಕು. ಮೊನ್ನೆ ಕೂಡ ಜಗದೀಶ್ ಸರೇ ಬಂದಿದ್ರು ಒಂದಿನ ಡೈರೆಕ್ಷನ್, ಎಪಿಸೋಡ್ ಡೈರೆಕ್ಷನ್ಗೆ. ಸೊ ಅವತ್ತು ರಿಯಾಕ್ಷನ್ಸ್ ಹೀಗೀಗೆ ಹೀಗೀಗ್ ಬರ್ಬೇಕಮ್ಮ, ಕ್ಯಾಮ್ರಾಗ ಇಷ್ಟು ಬೇಕಮ್ಮ ಅಂತ ಹೇಳ್ತಾ ಇರ್ಬೇಕಿದ್ರೆ ಕೂತ್ಕೊಂಡು ನೋಡು ಅಮ್ಮ ಹೇಗ್ ಮಾಡ್ತಾರೆ ನೋಡು. ಇನ್ನ ಆ ಪ್ರಾಸೆಸ್ ಅಲ್ಲಿ ಇದ್ದೀನಿ ನಾನು. ಇನ್ನ ಅಂದ್ರೆ ಶೂಟಿಂಗ್ ನಡೀತಾ ಇರ್ಬೇಕಿದ್ರೆ ಗೊತ್ತು ನಾನು ಸೀರಿಯಲ್ ಅಲ್ಲಿ ಆಕ್ಟ್ ಮಾಡ್ತಾ ಇದ್ದೀನಿ ಅಂತ. ಶೂಟಿಂಗ್ ಆದ್ಮೇಲೆ ನಂಗೆ ಮರ್ತೇ ಹೋಗಿರುತ್ತೆ ನಾನು ಆ ಸೀರಿಯಲ್ ಅಲ್ಲಿ ಆಕ್ಟ್ ಮಾಡ್ತಾ ಇದ್ದೀನಿ ಅಥವಾ ಏನೋ ಇದಿದೆ ಅಂತ. ಬರೀ ನೋಟ್ಸ್ ಮಾಡ್ಕೊಂಡು ಕರೆಕ್ಷನ್ ಮಾಡ್ಕೊಳ್ಳೋ ಸ್ಟೂಡೆಂಟ್ ಆಗಿದ್ದೀನಿ ಅಂತ ಹೇಳ್ಬೋದು ಇವಾಗ.
ಓಕೆ, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿ ರೆಸ್ಪಾನ್ಸ್ ಬರ್ತಿದೆ, ವೀಕ್ಷಕರು ಏನ್ ಹೇಳ್ತಿದ್ದಾರೆ, ಇದೆಲ್ಲ ನಿಮ್ಮ ಗಮನಕ್ಕೆ ಬಂದಿದ್ಯಾ?
ಆ ಅಷ್ಟಾಗಿ ನಾನು ಸೋಷಿಯಲ್ ಮೀಡಿಯಾ ಗಮನಿಸಿಲ್ಲ.
ಹ್ಮ್
ಆದ್ರೆ ಕೆಲವರು ಮೆಸೇಜ್ ಮಾಡ್ತಾ ಇದ್ದಾರೆ, ನನಗೆ ಮೆಸೇಜ್ ಮಾಡಿರೋರು ಕೆಲವರು ಇದ್ದಾರೆ.
ಹ್ಮ್
ಕೆಲವರು ನಿಮ್ಮ ಆ್ಯಕ್ಟಿಂಗ್ ಶುರುನಲ್ಲೇನೆ ಒಂದ್ ಎರಡು ವಾರ ಆದಾಗ್ಲೇನೆ ನಿಮ್ಮ ಆ್ಯಕ್ಟಿಂಗ್ ತುಂಬಾ ಚೆನ್ನಾಗಿದೆ ಅಂತ ಎಲ್ಲ ಕಮೆಂಟ್ಸ್ ಅಂದ್ರೆ ಮೆಸೇಜ್ ಡಿ ಎಮ್ ಅಲ್ಲಿ ಬಂದಿತ್ತು. ಈಗ ರೀಪ್ಲೇಸ್ಮೆಂಟ್ ಆಗಿರೋದ್ರಿಂದ ಕೆಲವರು ಬೇಸರ, ರೀಪ್ಲೇಸ್ಮೆಂಟ್ ಅಂತ ಅವ್ರು ಅನ್ಕೊಂಡಿರೋದ್ರಿಂದ ಆ ಕೆಲವರು ಬೇಸರ ಕೂಡ ವ್ಯಕ್ತಪಡಿಸಿದ್ದಾರೆ.
ಹಾ ಹ್ಮ್
ಅಂದ್ರೆ ನಿಮ್ಮ ಆಕ್ಟಿಂಗ್ ಚೆನ್ನಾಗಿದೆ, ಆದ್ರೆ ನೀವು ಈ ಜೋಡಿಯಾಗಿ ಬರಬಾರ್ದು ಅಂತ. ಆ ನಾನ್ ಹೇಳೋದೇನಂದ್ರೆ ಅಟ್ಲೀಸ್ಟ್ ನನ್ನ ಆಕ್ಟಿಂಗ್ ಚೆನ್ನಾಗಿದೆ ಅಂತ ಗುರುತಿಸ್ತಾ ಇದಾರಲ್ವಾ, ಜೋಡಿಯಾಗಿ ಬರ್ತೀನಿ ಇಲ್ಲ ನನಗೆ ಗೊತ್ತಿಲ್ಲ ಅವ್ರಿಗೆ ಹೇಳೋದಿಕ್ಕೆ. ಸೊ ಅಟ್ಲೀಸ್ಟ್ ಸೊ ತುಂಬಾ ಜನ ನಿಜಕ್ಕೂ ನನಗೆ ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಆಗಿದೆ ಅನ್ನೋ ರೀತಿನೇ ಕೇಳೋದು, ಬಂದು ಕೇಳ್ತಾರೆ. ಅದ್ ಬಿಟ್ರೆ ನೀವು ನಿಜವಾಗ್ಲೂ ಅಂದ್ರೆ ನೀವಿಷ್ಟೇ ಸಾಫ್ಟ್ ಸ್ಪೋಕನ್ನ, ಜೋರಾಗಿ ಮಾತಾಡಲ್ವಾ, ಯಾವಾಗ್ಲೂ ಹೆದರ್ಕೊಂಡಿರ್ತೀರಾ, ಈ ತರ ಪ್ರಶ್ನೆಗಳು ತುಂಬಾ ಇವಾಗ ಆಲ್ರೆಡಿ ಬಂದಿದೆ. ಈಗ ಒಂದ್ ಎರಡ್ ತಿಂಗಳಲ್ಲೇ ಆಲ್ರೆಡಿ ಬಂದಿದೆ ಆ ಥರ. ಸೊ ಅವಾಗ ನನ್ಗೂ ಇದೆಲ್ಲ ಹೊಸದು. ಅಂದ್ರೆ ಯಾರಾದ್ರೂ ಬಂದು ಹಾರ್ಟ್ ಬಗ್ಗೆ ಕೇಳಿದ್ರೆ ನಾನು ಎರಡ್ ನಿಮಿಷ ಹೀಗೆ ನಿಂತಿರ್ತೀನಿ, ಗೊತ್ತಾಗೋದಿಲ್ಲ. ಅದಾದ್ಮೇಲೆ ಓ ಇವ್ರು ಸೀರಿಯಲ್ ಬಗ್ಗೆ ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ದಾರೆ ಅಂತ ಹೇಳಿ, ಹಾ ಅವತ್ ಸುಮ್ನೆ ಚೆನ್ನಾಗಿದ್ದೇನೆ ಅಂತ ಹೇಳಿ ಬಂದದಷ್ಟೇ. ಈಗ ಗೊತ್ತಾಗ್ತಾ ಇದೆ ನನಗೆ ಆಕ್ಚುಲಿ ಅವ್ರು ಅಂದ್ರೆ ಮುಂಚೆ ಹೇಳೋರಲ್ಲ ಜನ ಸೀರಿಯಲ್ ಅಂದ್ರೆ ನಿಜಕ್ಕೂ ಹಾಗೆ ಅಂತ ಅನ್ಕೋತಾರೆ ಅಂದಾಗ, ಏ ಅಷ್ಟ್ ಯಾರು ಹಾಗೆ ಅನ್ಕೊಳ್ಳಲ್ಲ ಅನ್ಸತ್ತೆ, ಗೊತ್ತಾಗತ್ತೆ ಜನಕ್ಕೆ ಅಂತ ನಾನೇ ಅಂತ ಇದ್ದೆ. ಬಟ್ ಇವಾಗ ನನಗೆ ಜನ ಕೇಳಿದಾಗ ಓ ನಿಜಕ್ಕೂ ಹೀಗೆ ಕೇಳ್ತಾರೆ ಜನ, ಇಷ್ಟು ಸೀರಿಯಸ್ ಆಗಿ ತಗೋತಾರೆ ಸೀರಿಯಲ್ನ ಅನ್ನೋದು ಇತ್ತೀಚಿನ ಅನುಭವದಲ್ಲಿ ಗೊತ್ತಾಗ್ತಾ ಇದೆ. ಆ ಆದ್ರೆ ನನಗೆ ಅದ್ರ ಬಗ್ಗೆ ಹೇಗ್ ಅಂದ್ರೆ ಇನ್ನ I don't know how to react. Serious ಆಗಿ ತಗೊಂಡಾಗ ಏನ್ ಮಾಡ್ಬೇಕು ಏನು ಗೊತ್ತಾಗಲ್ಲ.
ಓಕೆ, ಅಂದ್ರೆ ಈಗ ನೀವು ಹೇಳಿದ್ರಿ ಹಾರ್ಟ್ ಬಗ್ಗೆ ಕೇಳುತ್ತಾ ಇದಾರೆ ವೀಕ್ಷಕರು ಅಂತ. ಈಗ ನೀವು ಸೆಲೆಬ್ರಿಟಿ, ನೆಕ್ಸ್ಟ್ ಎಲ್ಲೇ ಹೋದ್ರು ನಿಮ್ಮ ಪ್ರತಿಯೊಂದು ಚಲನವಲನಗಳ ಬಗ್ಗೆ ನಿಮಗ್ ಗೊತ್ತಿಲ್ದಿರೋ ಸಾವಿರ ಕಣ್ಣು ನೋಡ್ತಾ ಇರುತ್ತೆ. ನೀವು ಏನೇ ಮಾಡಿದ್ರು, ಅಂದ್ರೆ ನೀವು ಕೆಲವೊಂದ್ಸಲ ಆ ತಪ್ಪೇ ಮಾಡದೆ ಇದ್ರು ತಪ್ಪು ಅಂತ ಹೇಳೋ ಪರಿಸ್ಥಿತಿ ಬರ್ಬೋದು, ಆ ಥರನೂ ಆಗುತ್ತೆ.
ಹಾ ಹೌದು ಹಾ ಹೌದು
ಮಾಡಿದ್ದನ್ನ ಪ್ರತಿಯೊಂದನ್ನು ಜಡ್ಜ್ ಮಾಡುವಂತ ಸಮಯ ಬಂದ್ರೂ ಬರುತ್ತೆ.
ಹೌದು.
ಸೊ ಅದ್ರ ಬಗ್ಗೆ ಏನಾದ್ರು ಯೋಚನೆ ಮಾಡಿದೀರಾ?
ಇಲ್ಲ, ಒಂದ್ ಏನಂತ ಅಂದ್ರೆ ಈಗ ಎಷ್ಟೊಂದ್ ಜನ ಹೇಳ್ ಕೆಲವುದನ್ನ ಗೊತ್ತಿರೋದನ್ನ ಹೇಳ್ತಾರೆ, ಅಂದ್ರೆ ನೀವು ತುಂಬಾ ಸಣ್ಣ ಇದ್ದೀರಾ ಅಥವಾ you look younger than your age ಅಂತೆಲ್ಲ. ಕೆಲವುದು ಏನಂತ ಅಂದ್ರೆ ನನಗೆ ಸೆಲ್ಫ್ ಅವೇರ್ನೆಸ್ ಇದೆ.
ಹ್ಮ್
ಅನ್ ಅಂದ್ರೆ ಹೌದು, ನಾನ್ ನಾನು ಸಣ್ಣ ಇದ್ದೀನಿ, ಅದ್ರ ಬಗ್ಗೆ ನಾನು ಏನ್ ಮಾಡೋಕ್ಕಾಗತ್ತೆ, ಏನು ಮಾಡೋದಕ್ಕಾಗಲ್ಲ. ಅಥವಾ ನನ್ಗೆ ಅಂದ್ರೆ ಚಿಕ್ಕ ಮಗು ತರ ಅನ್ ಚಿಕ್ಕ ಮಗು ಅಂತಂದ್ರೆ they assume that I'm in my teenage ಅಂತ ಅನ್ಕೋತಾರೆ. ಇವಾಗ ಅದ್ರ ಬಗ್ಗೆ ನಾನು ಏನಾದ್ರೂ ಮಾಡೋಕ್ಕಾಗತ್ತಾ? ಇಲ್ಲ. ಸೊ ಅಷ್ಟು ಅಕ್ಸೆಪ್ಟೆನ್ಸ್ ಇದೆ ನನಗೆ. ಇನ್ನ ಜನ ಬೇಕಿದ್ರೆ ಫೀಡ್ಬ್ಯಾಕ್ ಆಕ್ಟಿಂಗ್ ಬಗ್ಗೆ ಕೊಡ್ಲಿ, ಆ ಅದನ್ನೆಲ್ಲ ತಗೊಳಕ್ ನಾನು ರೇ ಓ ಅಟ್ಲೀಸ್ಟ್ ಯೋಚನೆ ಮಾಡ್ಬೋದು. ಹಾಗೆ ಹೇಳ್ತಾ ಇದ್ದಾರೆ, ಹಾಗೆ ಒಂದ್ಸತಿ ಮಾಡಿ ಪ್ರಯತ್ನ ಮಾಡೋಣ, ನೋಡೋಣ ಔಟ್ಪುಟ್ ಏನ್ ಬರತ್ತೆ ನೋಡೋಣ, ಒಂದ್ಸತಿ ಪ್ರಯತ್ನ ಮಾಡೋಣ ಅನ್ನೋದು. ಆ ಏನಂತ ಅಂದ್ರೆ ಯಾರು ಪರ್ಫೆಕ್ಟ್ ಇಲ್ಲ, ನನಗೂ ಗೊತ್ತು ನಾನು ಪರ್ಫೆಕ್ಟ್ ಇಲ್ಲ ಅಂತ, ನನ್ನಿಂದ ಕೂಡ ತಪ್ಪಾಗತ್ತೆ ಅನ್ನೋದು ನನಗೆ ಗೊತ್ತಿದೆ, ನಾನು ಒಪ್ ಒಪ್ಕೋತೀನಿ. ಸೊ ಯಾರಿಗಾದ್ರೂ ನಾನು ಏನಾದ್ರೂ ಮಾತಾಡಿದ್ರಲ್ಲಿ ಯಾವಾಗ್ಲಾದ್ರೂ ನನ್ನ ಇಂಟೆನ್ಷನ್ ಅವ್ರಿಗೆ ಹರ್ಟ್ ಮಾಡೋದ್ ಇಲ್ದಲೇ ಇರ್ಬೋದು ಆಡಿಯನ್ಸ್ಗೆ, ಬಟ್ ಅಕಸ್ಮಾತ್ ಹರ್ಟ್ ಆಗಿದ್ರೆ ಸಾರಿ, ಒಪ್ಕೊಂಡ್ಬಿಡೋಣ. ಅವ್ರಿಗೆ ಹರ್ಟ್ ಆಗಿ ನಾನು ಉದ್ದೇಶ ಮುಖ್ಯ ಆಗೋದಿಲ್ಲ, ಅವ್ರಿಗೆ ಹರ್ಟ್ ಆಗಿರೋದು ಅವ್ರು ಹೇಳ್ ವ್ಯಕ್ತಪಡಿಸ್ತಾ ಇರ್ಬೇಕಿದ್ರೆ ನಾನು ಇಲ್ಲ ಅಂತ ಹೇಳಕ್ಕಾಗ ಆಗಲ್ಲ. ಆ ಥರದಲ್ಲಿ ಕ್ಷಮೆ ಇರ್ಲಿ ಅಂತ ಹೇಳ್ಬಿಟ್ರೆ ನಮಗೂ ಒಂಥರ ಸಮಾಧಾನ. ನೆಕ್ಸ್ಟ್ ಟೈಮ್ ಬೇಕಿದ್ರೆ ಆ ಥರ ಏನಾದರೂ ಆ ಪದ ಯೂಸ್ ಮಾಡ್ಬೇಕಿದ್ರು ಅಥವಾ ಅದ್ರ ಬಗ್ಗೆ ಮಾತಾಡ್ಬೇಕಿದ್ರೇನೋ ಅಥವಾ ಎಲ್ಲಾದ್ರೂ ಹೋಗೋ ಬರೋದ್ರ ಬಗ್ಗೆ ಎರಡ್ ಸತಿ ಯೋಚನೆ ಮಾಡ್ಬೋದು, ಅವ್ರು ಒಂದ್ಸತಿ ಫೀಡ್ಬ್ಯಾಕ್ ಕೊಟ್ಟಿರೋದ್ರಿಂದ. ಬಟ್ ಅವತ್ತಿಗೆ ಅಲ್ಲಿಗೆ ಕ್ಷಮೆ ಕೇಳೋದ್ರಲ್ಲಿ ನಾನು ಚಿಕ್ಕವಳಾಗಲ್ಲ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ ಅಷ್ಟೇ.
ಓಕೆ, ಈಗ ಸೀರಿಯಲ್ಗಳನ್ನ ನೀವು ಹಿಂದೆ ನೋಡ್ತಾ ಇದ್ರ? ಯಾವ್ದಾದ್ರು ಸೀರಿಯಲ್ ನೋಡ್ತಾ ಇದ್ರು ಅಥವಾ ಆರ್ಟಿಸ್ಟ್ ಫೇವ್ರೇಟ್ ಯಾರಾದ್ರೂ ಇದ್ದಾರಾ?
ನಾನು ಚಿಕ್ಕ ವಯಸ್ಸಿಂದ ಜಾಸ್ತಿ ಫಾಲೋ ಮಾಡಿರೋದಂತಂದರೆ ಟಿ ಎನ್ ಸೀತಾರಾಮ್ ಅವ್ರ ಸೀರಿಯಲ್ಗಳು ತುಂಬ ಫೇಮಸ್ ಇತ್ತು. ಸೊ ಹಾಗಾಗಿ ಅವ್ರ ಸೀರಿಯಲ್ಗಳನ್ನ ನಾನು ಆಲ್ಮೋಸ್ಟ್ ಎಲ್ಲವುದು ತುಂಬ ಹತ್ತಿರದಿಂದ ಇಲ್ಲದೆ ಹೋದರೂ ಗೊತ್ತಿತ್ತು. ಅಂದರೆ ಕೋರ್ಟ್ ಸೀನ್ ಎಲ್ಲ ಬಂದರೆ ತುಂಬ ಇಂಟ್ರೆಸ್ಟ್ ಇರೋದು, ಸೊ ಕೂರ್ತಾ ಇದ್ವಿ. ಹಾಗಾಗಿ ಅವ್ರ ಸೀರಿಯಲ್ ಫಾಲೋ ಮಾಡಿದ್ದೀನಿ ಅಂತ ಹೇಳ್ಬೋದು. ಸೀರಿಯಲ್ಗಳು ರೆಗ್ಯುಲರ್ ಆಗಿ ಫಾಲೋ ಮಾಡಿಲ್ಲ ಯಾವುದನ್ನೇ ಆಗಲಿ. ಈಗ ಆಡಿಷನ್ಗೂ ಮುಂಚೆ ಈ ಸೀರಿಯಲನ್ನು ಫಾಲೋ ಮಾಡೋಕ್ಕೆ ಶುರು ಮಾಡಿ ಏನಾಗ್ತಾ ಇದೆ ಏನು ಎಲ್ಲದ್ರ ಬಗ್ಗೆ ತಿಳಿದು ಜಿ ಫೈವಲ್ಲಿ ಫಸ್ಟಿಂದ ವಾಚ್ ಮಾಡಿ ತಿಳ್ಕೊಂಡಿರೋದೇ ಜಾಸ್ತಿ. ಯಾವಾಗಲೂ ಒಂದೊಂದ್ಸತಿ ಜೀ ಕನ್ನಡ ಪೇಜಲ್ಲಿ ಬರುತ್ತೆ ಪ್ರೋಮೋ, ಅಷ್ಟು ಮಾತ್ರ ನೋಡ್ತಾ ಇದ್ದಿದ್ದು ಸೋಷಿಯಲ್ ಮೀಡಿಯಾದಲ್ಲಿ. ಪೂರ್ತಿ ಎಪಿಸೋಡ್ಗಳು ನೋಡ್ ನೋಡಿರ್ಲಿಲ್ಲ ನಾನು. ಸೊ ಈಗ ನೋಡಕ್ ಶುರು ಮಾಡಬೇಕು, ಅಥವಾ ನಂದು ಇವಾಗ ನನಗೆ ನಂದು ಪರಿಚಯ ಆಗಿರೋದ್ರಿಂದ ನಂದು ನೋಡ್ಬೇಕು, ಅಟ್ಲೀಸ್ಟ್ ಏನಾದ್ರು ಕರೆಕ್ಷನ್ ನನಗೆ ಗೊತ್ತಾಗತ್ತೆ ಅನ್ನೋ ರೀತಿ ನಾನು ಸೀರಿಯಲ್ ಫಾಲೋ ಮಾಡೋದಷ್ಟೇ.
ಓಕೆ.